ದೊಡ್ಡಬಳ್ಳಾಪುರದ ನೇಕಾರಿಕೆ ವೃತ್ತಿಯು ವಿಜಯನಗರ ಸಾಮ್ರಾಜ್ಯದ ಕಾಲದಿಂದಲೂ ಪ್ರಾರಂಭವಾಯಿತು ಎಂದು ದಾಖಲೆಗಳು ಹೇಳುತ್ತವೆ. ವಿಜಯನಗರದ ಅರಸರ ಆಶ್ರಯದಲ್ಲಿ ನೇಕಾರಿಕೆ ಕುಶಲಕರ್ಮಿಗಳು ಇಲ್ಲಿ ನೆಲೆ ಕಂಡುಕೊಂಡರು. ನಂತರ ಹೊಯ್ಸಳರು ಮತ್ತು ಮೈಸೂರು ರಾಜ್ಯದ ರಾಜರ ಆಡಳಿತದಲ್ಲೂ ಈ ಕಲೆಯು ಬೆಳೆದು ದೊಡ್ಡಬಳ್ಳಾಪುರವು ಪ್ರಮುಖ ನೇಕಾರಿಕೆ ಕೇಂದ್ರವಾಗಿ ಹೊರಹೊಮ್ಮಿತು. ಕೈಮಗ್ಗದಿಂದ ವಿದ್ಯುತ್ ಮಗ್ಗಗಳೆಡೆಗೆ. ಆರಂಭದಲ್ಲಿ ದೊಡ್ಡಬಳ್ಳಾಪುರದ ನೇಕಾರರು ಸಂಪೂರ್ಣವಾಗಿ ಕೈಮಗ್ಗಗಳನ್ನು handlooms ಅವಲಂಬಿಸಿದ್ದರು. ಇವರು ತಮ್ಮ ನೈಪುಣ್ಯ ಮತ್ತು ಕಲಾತ್ಮಕತೆಯನ್ನು ಬಳಸಿ ಸುಂದರವಾದ ಸೀರೆಗಳು, ಕಂಬಳಿಗಳು ಮತ್ತು ಇತರ ವಸ್ತ್ರಗಳನ್ನು ನೇಯುತ್ತಿದ್ದರು. ಕಾಲಾನಂತರದಲ್ಲಿ ತಂತ್ರಜ್ಞಾನದ ಪ್ರಗತಿಯೊಂದಿಗೆ ವಿದ್ಯುತ್ ಮಗ್ಗಗಳು power looms ಪರಿಚಯವಾದವು. ಇದರಿಂದ ಉತ್ಪಾದನೆಯ ವೇಗ ಹೆಚ್ಚಾಯಿತು ಮತ್ತು ವಿವಿಧ ಬಗೆಯ ವಿನ್ಯಾಸಗಳನ್ನು ರಚಿಸುವುದು ಸುಲಭವಾಯಿತು. ಆದರೆ ಇದು ಕೈಮಗ್ಗ ನೇಕಾರರ ಮೇಲೆ ನಕಾರಾತ್ಮಕ ಪರಿಣಾಮ ಬೀರಿ ಅವರ ಆದಾಯ ಮತ್ತು ಕರಕುಶಲ ಕಲೆಯ ಗುಣಮಟ್ಟದ ಮೇಲೆ ಪ್ರಭಾವ ಬೀರಿತು. ಆರ್ಥಿಕ ಸವಾಲುಗಳು. ಕಚ್ಚಾ ವಸ್ತುಗಳ ಬೆಲೆ ಏರಿಕೆ, ವಿದ್ಯುತ್ ದರಗಳ ಹೆಚ್ಚಳ ಮತ್ತು ಮಾರುಕಟ್ಟೆಯಲ್ಲಿನ ಸ್ಪರ್ಧೆಯಿಂದಾಗಿ ನೇಕಾರರು ಹಲವಾರು ಆರ್ಥಿಕ ಸವಾಲುಗಳನ್ನು ಎದುರಿಸುತ್ತಿದ್ದಾರೆ. ವಿಶೇಷವಾಗಿ ಗುಜರಾತಿನ ಸೂರತ್ ಸೀರೆಗಳಂತಹ ಇತರ ಉತ್ಪನ್ನಗಳ ಅಬ್ಬರದಿಂದಾಗಿ ದೊಡ್ಡಬಳ್ಳಾಪುರದ ಸಾಂಪ್ರದಾಯಿಕ ಸೀರೆಗಳು ತಮ್ಮ ಮಾರುಕಟ್ಟೆ ಪ್ರಾಬಲ್ಯವನ್ನು ಕಳೆದುಕೊಂಡವು. ಇದರಿಂದಾಗಿ ಅನೇಕ ನೇಕಾರ ಕುಟುಂಬಗಳು ಪರ್ಯಾಯ ಉದ್ಯೋಗಗಳನ್ನು ಹುಡುಕಬೇಕಾಯಿತು. ಸರ್ಕಾರದ ಪ್ರಯತ್ನಗಳು. ನೇಕಾರರ ಸಂಕಷ್ಟಗಳನ್ನು ನಿವಾರಿಸಲು ಸರ್ಕಾರವು ಹಲವು ಕ್ರಮಗಳನ್ನು ಕೈಗೊಂಡಿದೆ. ಪ್ರೋತ್ಸಾಹಧನ, ಸಾಲ ಸೌಲಭ್ಯಗಳು ಮತ್ತು ಕ್ಲಸ್ಟರ್ ಅಭಿವೃದ್ಧಿ ಯೋಜನೆಗಳನ್ನು ಜಾರಿಗೆ ತಂದಿದೆ. ಜೊತೆಗೆ ಕೈಮಗ್ಗ ಉದ್ಯಮವನ್ನು ಪುನರುಜ್ಜೀವನಗೊಳಿಸಲು ಸಹಕಾರಿ ಸಂಘಗಳನ್ನು ಸ್ಥಾಪಿಸಿ ಹೊಸ ತಂತ್ರಜ್ಞಾನ ಆಧಾರಿತ ಮಗ್ಗಗಳನ್ನು ಅಳವಡಿಸಿಕೊಳ್ಳಲು ಪ್ರೋತ್ಸಾಹ ನೀಡಲಾಗುತ್ತಿದೆ. ಭವಿಷ್ಯದ ಭರವಸೆ. ಇತ್ತೀಚೆಗೆ ದೊಡ್ಡಬಳ್ಳಾಪುರದ ನೇಕಾರಿಕೆ ಕಲೆಗೆ ಹೊಸ ಆಯಾಮವನ್ನು ನೀಡಲು ಪ್ರಯತ್ನಗಳು ನಡೆಯುತ್ತಿವೆ. ಹೊಸ ಬಣ್ಣಗಳು, ವಿನ್ಯಾಸಗಳು ಮತ್ತು ತರಬೇತಿ ಕಾರ್ಯಾಗಾರಗಳ ಮೂಲಕ ಯುವ ಪೀಳಿಗೆಯನ್ನು ಈ ಕಡೆಗೆ ಆಕರ್ಷಿಸಲಾಗುತ್ತಿದೆ. ನೇಕಾರಿಕೆ ಕಲೆಯ ವೈಶಿಷ್ಟ್ಯತೆ ಮತ್ತು ಸಾಂಪ್ರದಾಯಿಕತೆಯನ್ನು ಉಳಿಸಿಕೊಳ್ಳುವ ಮೂಲಕ ದೊಡ್ಡಬಳ್ಳಾಪುರವು ತನ್ನ ಘನತೆಯನ್ನು ಪುನಃ ಸ್ಥಾಪಿಸಲು ಹವಣಿಸುತ್ತಿದೆ. ದೊಡ್ಡಬಳ್ಳಾಪುರದ ನೇಕಾರಿಕೆಯ ಇತಿಹಾಸವು ಕೇವಲ ವಸ್ತ್ರಗಳ ಉತ್ಪಾದನೆಯ ಬಗ್ಗೆ ಮಾತ್ರವಲ್ಲ, ಅದು ಒಂದು ಸಮುದಾಯದ ಬದುಕು, ಸಂಸ್ಕೃತಿ ಮತ್ತು ಕಲೆಯ ಪ್ರತೀಕವಾಗಿದೆ. ಈ ವೃತ್ತಿಯನ್ನು ಉಳಿಸಿಕೊಳ್ಳಲು ಸರ್ಕಾರ ಮತ್ತು ಖಾಸಗಿ ಸಂಸ್ಥೆಗಳ ಸಹಯೋಗದೊಂದಿಗೆ ನೇಕಾರರ ಪ್ರಯತ್ನಗಳು ಮುಂದುವರೆದಿವೆ.